ಹಾಯ್, ಹೆಲೋ, ಎಲ್ರಿಗೂ ನಮಸ್ತೆ. ಇದು ಪ್ರಗತಿ ಸಂಕ್ರಾಂತಿ ಸುಗ್ಗಿ. ಇಲ್ಲಿಗೆ ನಾವು ಹೋಗಿದ್ವಿ. ಇದು ಆಗಿದ್ದು ಎಲ್ಲಪ್ಪ ಅಂದ್ರೆ ನಮ್ಮ ತುಮಕೂರಲ್ಲಿ. ಇದು ಎರಡು ದಿನ ಆಯ್ತು ಈ ಪ್ರೋಗ್ರಾಮು, ಪ್ರಗತಿ ಸಂಕ್ರಾಂತಿ ಸುಗ್ಗಿ ಅಂತ. ನೋಡಿ, ತುಂಬಾ ಸ್ಟಾಲ್ಸ್ ಎಲ್ಲ ಬಂದಿತ್ತು. ಎಜುಕೇಶನಲ್ ಎಕ್ಸ್ಪೋ ಇತ್ತು. ಕ್ಲಾತಿಂಗ್ ಮತ್ತೆ ಫುಡ್ ಐಟಮ್ಸ್ದು ಶಾಪ್ಗಳಿತ್ತು ಅಲ್ಲಿ. ತುಂಬಾ ಜನ ಸೇರಿದ್ರು. ನೋಡಿ, ಎಷ್ಟು ಚೆನ್ನಾಗಿ ಸಂಕ್ರಾಂತಿ ಡೆಕೋರೇಷನ್ ಮಾಡಿದ್ದಾರೆ. ರಾಗಿ ಧಾನ್ಯಗಳಲ್ಲಿ ಮಡಕೆ ಎಲ್ಲ ಇಟ್ಟು ತುಂಬಾ ಇಷ್ಟ ಆಯ್ತು. ನಾವು ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿದ್ವಿ. ಅಲ್ಲಿ ಗಾಳಿಪಟ ಕೂಡ ಮಾರ್ತಾ ಇದ್ರು. ಅದನ್ನು ನಾವು ತಗೊಂಡು ಹಾರಿಸಿದ್ವಿ. ಅಲ್ಲಿ ತುಂಬಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ವು. ಇದನ್ನ ಉದ್ಘಾಟನೆ ಮಾಡಿದ್ದು ಸಿದ್ದರಾಮಯ್ಯ ಅವರು. ನೋಡಿ, ಫೋಟೋ ಬೂತ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ನಾವು ಅಲ್ಲಿ ಫೋಟೋ ತಗೊಂಡ್ವಿ. Drawing, rangoli competition, traditional fashion show ಕೂಡ ಮಾಡಿದ್ರು. ನೀವು ವಿಸಿಟ್ ಮಾಡಿದ್ರ ಅಲ್ಲಿ? See you in next vlog.